ನಮಸ್ಕಾರ, PeepalTVಗೆ ಸ್ವಾಗತ. ನಾನು ಅಂಜನಿ. ಸ್ನೇಹಿತರೆ, ದೇಶದ ಒಳಗೆ ಒಂದು ಭೀಕರ ದಾಳಿಯಾಗಿದೆ. ಕಾಶ್ಮೀರದ Pahalgam ನಲ್ಲಿ ಉಗ್ರರು ಪ್ರವಾಸಕ್ಕೆ ತೆರಳಿದ ಜನರ ಮೇಲೆ ಗುಂಡಿನ ದಾಳಿಯನ್ನ ನಡೆಸಿದ್ದಾರೆ. ಆ ದಾಳಿಯಲ್ಲಿ ಇಪ್ಪತ್ತೆಂಟು ಅಮಾಯಕ ಜೀವಗಳು ಬಲಿಯಾಗಿವೆ. ಈ ದಾಳಿಯ ಹೊಣೆ ಹೊರಬೇಕಾದಂತ ಪ್ರಧಾನಿ ಮೋದಿ ಸಾಹೇಬ್ರು ಮಾತ್ರ ಸಾವನ್ನಪ್ಪಿದ ಕುಟುಂಬಗಳಿಗೆ ಒಂದು ಸಣ್ಣ ಸಾಂತ್ವನವನ್ನು ಹೇಳದೆ, ಉಗ್ರರ ವಿರುದ್ಧ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಿದ ಸರ್ವಪಕ್ಷ ಸಭೆಯಲ್ಲೂ ಭಾಗಿಯಾಗದೆ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ನಲ್ಲಿ ಚುನಾವಣೆ ನಡೆಯಲಿರುವಂತಹ ಬಿಹಾರಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಅಲ್ಲಿ ನಿಂತು ಒಬ್ಬ ಉಗ್ರರನ್ನು ಬಿಡಲ್ಲ ಅಂತ ಭೀಕರ ಭಾಷಣವನ್ನ ಬಿಗಿದಿದ್ದಾರೆ.
Today, from the soil of Bihar, I say to the whole world, India will identify, track and punish every terrorist and their backers.
ಕಾನ್ಪುರದಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಪುಟ್ಟ ಮಗು ಶುಭಂ ಸೇರಿದಂತೆ ಹಲವಾರು ಜೀವಗಳು ಬಲಿಯಾದವು. ಈ ದಾಳಿ ಹಿನ್ನೆಲೆಯಲ್ಲಿ ಅದೇ ಕಾನ್ಪುರದಲ್ಲಿ ನಿಗದಿಯಾಗಿದ್ದಂತಹ ಮೋದಿಜಿಯವರ ಅಧಿಕೃತ ಸರ್ಕಾರಿ ಕಾರ್ಯಕ್ರಮವನ್ನ ರದ್ದುಗೊಳಿಸಲಾಗಿದೆ ಅಂತ ಪ್ರಧಾನಿ ಕಚೇರಿ ಹೇಳಿಕೆಯನ್ನ ನೀಡಿತು. ಇದನ್ನ ಆಲ್ ಇಂಡಿಯಾ ರೇಡಿಯೋ ಸಹ ವರದಿಯನ್ನ ಮಾಡಿತ್ತು. ಹೀಗೆ ಒಂದು ಕಡೆ ಇಂತಹ ನೋವಿನ ಸಂದರ್ಭದಲ್ಲಿ ಕಾನ್ಪುರಕ್ಕೆ ಹೋಗೋದು ಸರಿಯಲ್ಲ ಅಂತ ನಿರ್ಧರಿಸಿದಂತಹ ಮೋದಿಜಿಯವರು ಬಿಹಾರದ ಮಧುಬನಿಗೆ ಹೋಗಿದ್ದಾರೆ. ಅಲ್ಲಿ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅಲ್ಲೇ ಹದಿಮೂರು ಸಾವಿರದ ನಾನೂರ ಎಂಬತ್ತು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ ಬಹು ಅಭಿವೃದ್ಧಿ ಯೋಜನೆಗಳನ್ನ ಉದ್ಘಾಟಿಸಿ ಶಿಲಾನ್ಯಾಸ ನೆರವೇರಿಸಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ್ದಾರೆ. ಇತ್ತ ಉಗ್ರರ ದಾಳಿಗೆ ಸಂಬಂಧಿಸಿದಾಗೆ ಸರ್ವ ಪಕ್ಷಗಳ ಸಭೆ ಕೂಡ ನಡೆದಿದೆ. ಸಂಸತ್ತಿನಲ್ಲಿ ಐದು ಅಥವಾ ಅದಕ್ಕಿಂತ ಹೆಚ್ಚು ಸದಸ್ಯರನ್ನ ಹೊಂದಿರುವಂತಹ ಪಕ್ಷಗಳನ್ನ ಮಾತ್ರ ಆಹ್ವಾನಿಸೋಕೆ ಸರ್ಕಾರ ಯೋಜನೆಯನ್ನ ಮಾಡಿತ್ತು. ಆದ್ರೆ ಎಲ್ಲಾ ಪಕ್ಷಗಳ ಒಬ್ಬೊಬ್ಬ ಸದಸ್ಯನನ್ನ ಕರೆದು ಅಭಿಪ್ರಾಯ ಕೇಳಬೇಕು ಅಂತ ವಿಪಕ್ಷಗಳು ಒತ್ತಾಯಿಸಿದ್ವು. ಈ ಸಭೆಯಲ್ಲಿ ಪ್ರಧಾನಿ ಮೋದಿಜಿಯವರು ಭಾಗವಹಿಸಲೇಬೇಕಾಗಿತ್ತು. ಆದ್ರೆ ಅವರು ಮಾತ್ರ ಬಿಹಾರದಲ್ಲಿ ಚುನಾವಣೆ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದು ನೋಡಿದ್ರೆ ದೇಶದ ಪ್ರಧಾನಿಗೆ ತನ್ನ ನೆಲದ ಜನರ ಸಾವು ನೋವುಗಳಿಗಿಂತಲೂ ಚುನಾವಣೆ ಪ್ರಚಾರ ಮುಖ್ಯ ಆಗಿದ್ದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಸರ್ವಪಕ್ಷ ಸಭೆ ತುಂಬಾ ಮುಖ್ಯವಾದದ್ದು, ಮೋದಿ ಅವರು ಈ ಸಭೆಯಲ್ಲಿ ಭಾಗಿಯಾಗ್ಲೇಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡಿದ್ರು ಸಹ ಅದನ್ನ ಕ್ಯಾರೆ ಮಾಡದೆ ನೇರ ಸೌದೆಯಿಂದ ಬಂದು ತಮ್ಮ ಸಂತಾಪದ ಭಾಗವಾಗಿ ಕಾನ್ಪುರದ ಭೇಟಿಯನ್ನ ಮೊಟಕುಗೊಳಿಸಿ ಸರ್ವ ಪಕ್ಷಗಳ ಸಭೆಯನ್ನೂ ನಿರ್ಲಕ್ಷಿಸಿ ಬಿಹಾರಕ್ಕೆ ಹೋದಂತಹ ಮೋದಿಜಿಯವರು ಸೌದಿಯಿಂದ ಬಂದಿದ್ದಾದ್ರೂ ಯಾಕೆ ಅಂತ ಯಾರಿಗಾದ್ರೂ ಪ್ರಶ್ನೆ ಮಾಡ್ಬೇಕಲ್ವಾ? ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಮೋದಿಜಿಯವರನ್ನ ಪ್ರಶ್ನಿಸುವ ಹಾಗಿಲ್ಲ.
ದೇಶದ ರಕ್ಷಣಾ ಹೊಣೆ ಹೊತ್ತಂತಹ ಕೇಂದ್ರ ಸರ್ಕಾರದ ಅಧ್ಯಕ್ಷತೆಯನ್ನು ಕೇಳೋ ಹಂಗಿಲ್ಲ. ಇದೆಲ್ಲದ್ರಿಂದ ಯಾವಾಗ್ಲೂ ಕಾಡುವಂತಹ ಒಂದು ಅನುಮಾನ ಈ Pahalgam ದಾಳಿಯ ಸಮಯದಲ್ಲೂ ಕಾಡ್ತಾ ಇದೆ. ಅದೇನಂದ್ರೆ, ಬಿಜೆಪಿ ಮತ್ತು ಪ್ರಧಾನಿ Pahalgam ದಾಳಿಯನ್ನ ತಮ್ಮ ಚುನಾವಣಾ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದ್ದಾರಾ ಅನ್ನೋದು. ಈ ಪ್ರಶ್ನೆಯನ್ನ ಈಗಾಗ್ಲೇ ತಲೆಯಲ್ಲಿ ಮೆದ್ಲಿರುವಂತಹ ಅನೇಕ ಜನ ಕೇಳ್ತಾ ಇದ್ದಾರೆ. ಆದ್ರೆ ಜನರು ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸುವ ವಾತಾವರಣವನ್ನ ಸೃಷ್ಟಿ ಮಾಡಿ ಹೊಣೆಗಾರ ಸರ್ಕಾರ ತನ್ನ ಹಾಸಿಗೆಯ ಮೇಲೆ ಭದ್ರವಾಗಿ ಕೂತ್ಬಿಟ್ಟಿದೆ. ಈ ಅನುಮಾನ ಯಾಕ್ ಬಂತು ಅಂತ ಯಾರಾದ್ರೂ ಕೇಳಿದ್ರೆ ಅವ್ರಿಗೆ ಎರಡ್ ಸಾವಿರದ ಎಂಟರಲ್ಲಿ ನಡೆದಂತಹ ಮುಂಬೈ ದಾಳಿಯನ್ನ ನೆನಪಿಸ್ಬೇಕು. ಈ ಇಡೀ ದಾಳಿಯನ್ನ ಬಿಜೆಪಿ ಹೇಗೆ ತನ್ನ ಚುನಾವಣಾ ಪ್ರಚಾರಕ್ಕಾಗಿ ಬಳಸ್ಕೊಳ್ತು ಅನ್ನೋದನ್ನ ಅವರ ಮುಂದೆ ಇಡಬೇಕು. ಮುಂಬೈ ದಾಳಿಯಾದ ಮೊದಲ ದಿನವೇ ಬಿಜೆಪಿ ಯುಪಿಎ ಜೊತೆಗೆ ನಿಲ್ಲೋದಾಗಿ ಘೋಷಣೆಯನ್ನ ಮಾಡಿತ್ತು. ಆದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ತನ್ನ ಮಾತನ್ನ ಹಿಂತೆಗೆದುಕೊಳ್ತು. ಯಾಕಂದ್ರೆ ಬಿಜೆಪಿ ಈ ದಾಳಿಯನ್ನ ಸಂಪೂರ್ಣವಾಗಿ ಚುನಾವಣಾ ರಾಜಕಾರಣಕ್ಕೆ ಬಳಸಿಕೊಳ್ಳೋದಕ್ಕೆ ತಂತ್ರವನ್ನ ಹೂಡಿತ್ತು. ಇದು ನವೆಂಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಎಂಟರಂದು ಮುಂಬೈನಲ್ಲಿ ನಡೆದ ಭೀಕರ ದಾಳಿಯನ್ನ ಚುನಾವಣಾ ಲಾಭಕ್ಕಾಗಿ ಬಳಸಿಕೊಳ್ಳಲು ಬಿಜೆಪಿ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ನೀಡಿದಂತಹ ಒಂದು ಜಾಹೀರಾತು. ಇದರ ನೇತೃತ್ವ ವಹಿಸಿದ್ದು ಮಾತ್ರ ನಮ್ಮ ಈಗಿನ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿ ಅವರೇ. ಇನ್ನು ನವೆಂಬರ್ ಇಪ್ಪತ್ತೆಂಟರಂದು ಮುಂಬೈ ದಾಳಿಯ ವಿರುದ್ಧ ಜನಾಕ್ರೋಶ ಹೆಚ್ಚಾಗಿತ್ತು. ದೇಶವೇ ಯುಪಿಎ ಸರ್ಕಾರದ ವಿರುದ್ಧ ಕೋಪಗೊಂಡಿತ್ತು. ಜನರು ಸರ್ಕಾರದ ಭದ್ರತಾ ವೈಫಲ್ಯವನ್ನ ಪ್ರಶ್ನೆ ಮಾಡಿತ್ತು. ಆದ್ರೆ ಬಿಜೆಪಿ ನಾಯಕರು ಈ ದಾಳಿಯ ಜವಾಬ್ದಾರಿ ಹೊರಬೇಕಾದ ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸೋ ಬದಲು ನಮಗೆ ಓಟ್ ಹಾಕಿ ಅಂತ ಅಮಾಯಕರ ರಕ್ತದ ಮಡುವಿನಲ್ಲಿಯೇ ಚುನಾವಣಾ ಪ್ರಚಾರವನ್ನ ಆರಂಭಿಸಿತ್ತು. ಆ ಸಮಯದಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಂತಹ ಮೋದಿಜಿಯವರು ದಾಳಿಯ ಸ್ಥಳಗಳಲ್ಲಿ ಒಂದಾದಂತಹ ಒಬೆರಾಯ್ ಟ್ರೈಟನ್ ಹೋಟೆಲ್ನ ಹೊರಗಿನಿಂದ ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಲು ಮುಂಬೈಗೆ ಬಂದ್ರು.
कल राष्ट्र के नाम उनका संदेश निराशाजनक रहा। पहली बार पाकिस्तान ने।
ಎಂತ ದುರ್ದೈವ ನೋಡಿ, ತನ್ನ ಆಡಳಿತದಲ್ಲಿ Pahalgam ಒಂದು ಭೀಕರ ದಾಳಿಯಾದಾಗ್ಲೂ ಒಂದೇ ಒಂದು ಅಧಿಕೃತ ಪತ್ರಿಕಾಗೋಷ್ಠಿಯನ್ನು ಮೋದಿಜಿಯವರು ನಡೆಸಲಿಲ್ಲ. ಮುಂಬೈ ದಾಳಿ ನಡೆದು ಮೂರೇ ದಿನಗಳಲ್ಲಿ ಅಂದ್ರೆ ನವೆಂಬರ್ ಇಪ್ಪತ್ತೊಂದು ಮತ್ತು ಡಿಸೆಂಬರ್ ನಾಲ್ಕರಂದು ಕ್ರಮವಾಗಿ ಚುನಾವಣೆಗೆ ಸಜ್ಜಾಗ್ತಾ ಇದ್ದಂತಹ ದೆಹಲಿ ಮತ್ತು ರಾಜಸ್ಥಾನಕ್ಕೆ ಮೋದಿ ಭಾಷಣ ಮಾಡಲು ಹೋದ್ರು. ಅದೇ ದಿನ ಬಿಜೆಪಿ ರಾಷ್ಟ್ರಮಟ್ಟದ ಪತ್ರಿಕೆಗಳಲ್ಲಿ ಮುಂಬೈ ದಾಳಿಯನ್ನ ಚುನಾವಣಾ ಲಾಭಕ್ಕಾಗಿ ಬಳಸಿಕೊಳ್ಳುವಂತಹ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಬಿಡುಗಡೆ ಮಾಡಿತು. ಕಪ್ಪು ಹಿನ್ನೆಲೆಯ ಮೇಲೆ ಅಂದ್ರೆ ಬ್ಲ್ಯಾಕ್ ಬ್ಯಾಕ್ ಗ್ರೌಂಡ್ ಮೇಲೆ ಮುಂಬೈ ರಕ್ತಪಾತವನ್ನ ಸೂಚಿಸುವಂತಹ ರಕ್ತದ ಕೆಂಬಣ್ಣವನ್ನ ಅಂದ್ರೆ ರೆಡ್ ಕಲರ್ ಅನ್ನ ಹರಡಿಸಿ ಅದರ ಮೇಲೆ brutal terror strikes at will, weak government, unwilling and incapable, ಭಯೋತ್ಪಾದನೆಯ ವಿರುದ್ಧ ಹೋರಾಡಿ ಬಿಜೆಪಿಗೆ ಮತ ಹಾಕಿ ಅಂತ ಜಾಹೀರಾತನ್ನ ನೀಡ್ತು. ವಿಧಾನಸಭಾ ಚುನಾವಣೆಗೂ ಮುನ್ನ ಬಿಜೆಪಿ ಈ ಪತ್ರಿಕಾ ಜಾಹೀರಾತನ್ನ ನೀಡಿದ್ದಕ್ಕಾಗಿ ಚುನಾವಣಾ ಆಯೋಗ ಛೀಮಾರಿಯನ್ನ ಹಾಕ್ತು. ಇವು ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿವೆ ಅಂತ ಸ್ವತಃ ಎಲೆಕ್ಷನ್ ಕಮಿಷನ್ ಹೇಳ್ತು. ಬಿಜೆಪಿ ಅಧ್ಯಕ್ಷ ರಾಜನಾಥ್ ಸಿಂಗ್ ಅವರಿಗೆ ಬರೆದಂತಹ ಪತ್ರದಲ್ಲಿ ಪಕ್ಷದ ಪ್ರಚಾರದ ಅಡ್ವರ್ಟೈಸ್ಮೆಂಟ್ಗಳಲ್ಲಿರೋ ಕೆಲವು ಹೇಳಿಕೆಗಳು ಮಾದರಿ ಚುನಾವಣಾ ನೀತಿ ಸಂಹಿತೆಯ ಅಕ್ಷರ ಮತ್ತು ಆಶಯವನ್ನ ಉಲ್ಲಂಘಿಸ್ತವೆ ಅಂತ ಆಗ ಆಯೋಗವೇ ತಿಳಿಸಿತ್ತು. ಪುಲ್ವಾಮಾ ಮತ್ತು ಈಗ ನಡೆದಿರುವಂತಹ Pahalgam ಉಗ್ರರ ದಾಳಿಯ ಬಗ್ಗೆ ಸರ್ಕಾರವನ್ನ ಪ್ರಶ್ನೆ ಮಾಡೋರ ಬಗ್ಗೆ ಮಾತನಾಡುವಂತಹ ಗೋಧಿ ಮೀಡಿಯಾಗಳು ಸೇರಿದಂತೆ ಈ ಸಂದರ್ಭದಲ್ಲೂ ದೇಶದ ರಕ್ಷಣೆಯ ಬದಲಾಗಿ ಬಿಜೆಪಿಯ ಗುರಾಣಿಯಂತೆ ಕೆಲಸ ಮಾಡುವಂತಹ ಅವರ ಬೆಂಬಲಿಗರು ಒಂದು ಘಟನೆಯನ್ನ ನೆನಪಿಸ್ಕೊಳ್ಬೇಕು. ಮುಂಬೈ ದಾಳಿಯ ಮಾರನೇ ದಿನ ಅಂದ್ರೆ ಎರಡ್ ಸಾವಿರದ ಎಂಟರ ನವೆಂಬರ್ ಇಪ್ಪತ್ತೇಳರಂದು ಇದೇ ಮೋದಿಜಿಯವರು ಭಯೋತ್ಪಾದಕ ದಾಳಿಯ ವಿಚಾರವಾಗಿ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಪತ್ರವೊಂದನ್ನ ಬರೆದಿದ್ರು. ಆಂತರಿಕ ಭದ್ರತಾ ವ್ಯವಸ್ಥೆಗಳನ್ನ ಪರಿಶೀಲಿಸೋಕೆ ಸಿಂಗ್ ಎಲ್ಲಾ ಮುಖ್ಯಮಂತ್ರಿಗಳ, ವಿಶೇಷವಾಗಿ ಕರಾವಳಿ ಮತ್ತು ಗಡಿ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆಯನ್ನ ಕರಿಬೇಕು ಅಂತ ಸೂಚನೆಯನ್ನ ನೀಡಿದ್ರು. ಭಾರತದ ದುರ್ಬಲ ಸಮುದ್ರ ಭದ್ರತೆಯ ಬಗ್ಗೆಯೂ ಅವರು ಈ ಸಂದರ್ಭದಲ್ಲಿ ಮಾತನಾಡಿದ್ರು. ಈ ಪತ್ರ ಬರೆದಿದ್ದಂತಹ ಸಂದರ್ಭದಲ್ಲಿ ಮೋದಿಜಿ ಅವರು ಯು ಪಿ ಎ ಸರ್ಕಾರಕ್ಕೆ ಸಲಹೆಗಳನ್ನ ನೀಡ್ತಾ ಅದೇ ಸಂದರ್ಭದಲ್ಲಿ ಸರ್ಕಾರದ ಜೊತೆಗೆ ನಿಲ್ಲುವ ಯೋಚನೆಯಲ್ಲಿ ಇದ್ರು. ಆ ದಿನ ಆಗ ವಿರೋಧ ಪಕ್ಷದ ನಾಯಕ ಮತ್ತು ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಗೆ ಬಿಜೆಪಿಯ ಪ್ರಧಾನಿ ಅಭ್ಯರ್ಥಿಯಾಗಿದ್ದಂತಹ ಎಲ್ ಕೆ ಅಡ್ವಾಣಿ ಮಾಧ್ಯಮಗಳ ಮುಂದೆ ಬಂದು ಶಾಂತಿ, ನೆಮ್ಮದಿ, ಕೋಮು ಸಾಮರಸ್ಯ ಮತ್ತು ದೇಶಭಕ್ತಿಯ ಏಕತೆಯನ್ನ ಕಾಪಾಡಿಕೊಳ್ಳುವುದು ನಮ್ಮ ಅತ್ಯುನ್ನತ ಆದ್ಯತೆ ಆಗ್ಬೇಕು ಅಂತ ಹೇಳಿದ್ರು. ಆದ್ರೆ ಅದರ ಮರುದಿನಾನೇ ಕತೆ ಎಲ್ಲ ಉಲ್ಟಾ ಹೊಡೆದಿತ್ತು. ಬಿಜೆಪಿ ಲಜ್ಜೆಗೆಟ್ಟು ಇಂತಹ ಒಂದು ಜಾಹೀರಾತನ್ನ ಬಿಡುಗಡೆ ಮಾಡ್ತು. ಪಕ್ಷ ತನ್ನ ಹಿಂದಿನ ಜಾಹೀರಾತಿನಲ್ಲಿ ಹುತಾತ್ಮರ ತ್ಯಾಗಗಳನ್ನ ನೆನಪಿಸಿಕೊಳ್ಳಿ ಅಂತಲೂ ಮತ್ತೊಂದು ಜಾಹೀರಾತಿನಲ್ಲಿ ಮಾಜಿ ಪ್ರಧಾನಿ ಮತ್ತು ಬಿಜೆಪಿಯ ದಿಗ್ಗಜ ಅಟಲ್ ಬಿಹಾರಿ ವಾಜಪೇಯಿ ಅವರ ಮುಕ್ತ ಪತ್ರವನ್ನು ಪ್ರಕಟಣೆ ಮಾಡಿತ್ತು. ಅದರಲ್ಲಿ ಭಯೋತ್ಪಾದನೆ ಎಸೆದ ಸವಾಲನ್ನ ಒಟ್ಟಾಗಿ ಎದುರಿಸಬೇಕು, ಸಾಂಪ್ರದಾಯಿಕ ಸಹೋದರತ್ವ ಮತ್ತು ಶಾಂತಿಯನ್ನ ಕಾಪಾಡಿಕೊಳ್ಳುತ್ತಾ ಭಯೋತ್ಪಾದನೆಯ ವಿರುದ್ಧ ಹೋರಾಡಬಲ್ಲ ಸರ್ಕಾರವನ್ನ ನಾವು ಆಯ್ಕೆ ಮಾಡಬೇಕು ಅಂತ ವಾಜಪೇಯಿ ಬರೆದಿದ್ರು. ಆ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಇದ್ದಂತಹ ಜನಾಕ್ರೋಶವನ್ನ ಕಂಡು ಸರ್ಕಾರದ ವೈಫಲ್ಯಗಳ ವಿರುದ್ಧ ಅಭಿಯಾನ ನಡೆಸೋಕೆ ಬಿಜೆಪಿಗೆ ಒಂದು ಮುಖ ಬೇಕಾಗಿತ್ತು, ಅದುವೇ ನರೇಂದ್ರ ಮೋದಿ. ಹೀಗಾಗಿ ಸರ್ಕಾರಕ್ಕೆ ಪತ್ರ ಬರೆದು ಸಲಹೆ ನೀಡಿದಂತಹ ಮೋದಿಜಿ ನವೆಂಬರ್ ಇಪ್ಪತ್ತೆಂಟರಂದು ಗುಜರಾತ್ನಿಂದ ಮುಂಬೈಗೆ ಬಂದು ಒಬೆರಾಯ್ ಟ್ರೈಟನ್ಸ್ ನಲ್ಲಿ ದೊಡ್ಡ ಭಾಷಣವನ್ನ ಮಾಡಿದ್ರು. ಸಿಂಗ್ ಅವರು ದಾಳಿಯ ನಂತರ ಉದ್ದೇಶಿಸಿ ಮಾಡಿದ ಎಲ್ಲಾ ಭಾಷಣ ನಿರಾಶಾದಾಯಕ ಅಂತ ಪತ್ರಕರ್ತರಿಗೆ ಮೋದಿಜಿಯವರು ತಿಳಿಸಿದ್ರು. ಸಿಂಗ್ಗೆ ಬರೆದ ಪತ್ರದ ಬಗ್ಗೆಯೂ ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ರು ಮತ್ತು ಭಾರತದ ಸಮುದ್ರ ಭದ್ರತೆಗೆ ಸಂಬಂಧಿಸಿದಂತ ಪತ್ರದಲ್ಲಿದ್ದ ಮಾಹಿತಿಗಳನ್ನು ಸಹ ಮತ್ತೆ ಮತ್ತೆ ಭಾಷಣದಲ್ಲಿ ಹೇಳಿದ್ರು. ಪಾಕಿಸ್ತಾನದ ದುಷ್ಟ ತಂತ್ರಗಳ ಎಚ್ಚರಿಕೆಯನ್ನ ಯುಪಿಎ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿದೆ ಅಂತ ಮೋದಿಜಿ ಆರೋಪ ಮಾಡಿದ್ರು. ಪಾಕಿಸ್ತಾನಿ ನೌಕಾಪಡೆಗಳು ಗುಜರಾತಿನ ಮೀನುಗಾರರನ್ನ ಬಂಧಿಸಿ ಅವರನ್ನ ಬಿಡುಗಡೆ ಮಾಡಿದ ಮೇಲೂ ಅವರ ದೋಣಿಗಳನ್ನ ವಶಪಡಿಸಿಕೊಳ್ತಾ ಇವೆ ಅನ್ನೋದ್ರ ಬಗ್ಗೆ ಮೋದಿಜಿ ಅವರು ಮಾತನಾಡಿದ್ರು. ದೋಣಿಗಳನ್ನ ದುರುಪಯೋಗ ಪಡಿಸಿಕೊಳ್ಳುವಂತಹ ಸಾಧ್ಯತೆಯ ಬಗ್ಗೆ ನಾನು ಸರ್ಕಾರಕ್ಕೆ ಸೂಚಿಸಿದ್ದೆ ಅಂತ ಮೋದಿಜಿ ಆ ಭಾಷಣದಲ್ಲಿ ತಿಳಿಸ್ತಾ ಇದ್ರು. ಇಡೀ ಮುಂಬೈ ದಾಳಿಯಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡಿದಂತಹ ಬಿಜೆಪಿಯೇ ಈಗಿನ ದಾಳಿಯಲ್ಲಿ ತನ್ನನ್ನ ಯಾರೇ ಪ್ರಶ್ನೆ ಮಾಡಿದ್ರು ದೇಶದ್ರೋಹಿಗಳು ಅಂತ ನಕಲಿ ದೇಶ ಪ್ರೇಮದ ಆಟವನ್ನ ಆಡ್ತಾ ಇದೆ. ಮುಂಬೈ ದಾಳಿಯಲ್ಲಿ ಮೃತಪಟ್ಟಂತಹ ಪೊಲೀಸ್ ಸಿಬ್ಬಂದಿಯ ಸಂಬಂಧಿಕರಿಗೆ ವಿತರಿಸೋದಕ್ಕೆ ಅಂತ ಗುಜರಾತ್ ಸರ್ಕಾರವು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿದಂತಹ ಮೋದಿಜಿ ತಮ್ಮ ಭಾಷಣದಲ್ಲಿ ಘೋಷಣೆ ಮಾಡಿದ್ರು. ಹುತಾತ್ಮರಲ್ಲಿ ಮಹಾರಾಷ್ಟ್ರ ಪೊಲೀಸ್ನ ಭಯೋತ್ಪಾದನಾ ನಿಗ್ರಹ ದಳದ ಮುಖ್ಯಸ್ಥರಾಗಿದ್ದಂತಹ ಹೇಮಂತ್ ಕರ್ಕರೆ ಕೂಡ ಒಬ್ಬರಾಗಿದ್ರು. ಕರ್ಕರೆಯವರ ಕುಟುಂಬ ಯಾರನ್ನೂ ಭೇಟಿ ಮಾಡೋಕೆ ಒಪ್ಪದಿದ್ರು ಸಹ ಮೋದಿ ಮಾತ್ರ ಅವರ ಮನೆಗೆ ಹೋಗಿ ಸಾಂತ್ವನವನ್ನ ಹೇಳಿ ಬಂದ್ರು. ಆದ್ರೆ ಕರ್ಕರೆ ಪತ್ನಿ ಕವಿತಾ ಕರ್ಕರೆಯವರು ಮೋದಿಜಿಯವರ ಒಂದು ಕೋಟಿ ರೂಪಾಯಿ ಆಫರ್ಗಳನ್ನ ನಿರಾಕರಿಸಿದ್ರು. ಇದಕ್ಕೆ ಕಾರಣ ಏನಂದ್ರೆ, ಕರ್ಕರೆ ಸೆಪ್ಟೆಂಬರ್ ಎರಡ್ ಸಾವಿರದ ಎಂಟರಲ್ಲಿ ಮಹಾರಾಷ್ಟ್ರದ ಮಾಲೆಗಾಂವ್ನಲ್ಲಿ ನಡೆದ ಬಾಂಬ್ ಸ್ಫೋಟದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರ ಪಾತ್ರ ಇದೆ ಅಂತ ಬಹಿರಂಗವಾಗಿ ಹೇಳಿದ್ರು. ಆಗ ಬಿಜೆಪಿ ನಾಯಕರು ಯುಪಿಎ ಸರ್ಕಾರದ ಒತ್ತಡದಿಂದಾಗಿ ಆರ್ ಎಸ್ ಎಸ್ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಪ್ರತಿಕ್ರಿಯೆಯನ್ನ ಕೊಟ್ರು. ನವೆಂಬರ್ ಇಪ್ಪತ್ತೆಂಟಕ್ಕೆ ಅಡ್ವಾಣಿ ಪತ್ರಿಕೆಗಳಿಗೆ ನೀಡಿದಂತಹ ಹೇಳಿಕೆಯಲ್ಲಿ ಒಬ್ಬ ಭಯೋತ್ಪಾದಕನ ಮೊಬೈಲ್ ಫೋನ್ ಪಾಕಿಸ್ತಾನಿ ಮೂಲದ್ದಾಗಿ ಈಗ ಕಂಡುಬರ್ತಾ ಇದೆ. ಹಿಂದೂ ಭಯೋತ್ಪಾದನೆಯ ಬಗ್ಗೆ ಗುಪ್ತಚರ ಸಂಸ್ಥೆಗಳು ಕಾಳಜಿ ವಹಿಸದೇ ಇದ್ದಿದ್ರಿಂದ ಭಯೋತ್ಪಾದಕರ ಸಂಚು ಪತ್ತೆಯಾಗದೆ ಹೋಗಿವೆ ಅಂತ ದಾಳಿಗೆ ಗುಪ್ತಚರ ಸಂಸ್ಥೆಗಳನ್ನೇ ದೂಷಣೆಯನ್ನ ಮಾಡಿದ್ರು. ಹಿಂದಿನ ದಿನ ಸಿಂಗ್ ಅವರು ಅಡ್ವಾಣಿ ಅವರಿಗೆ ಆಹ್ವಾನವನ್ನ ನೀಡಿ ಇಬ್ಬರು ಜಂಟಿಯಾಗಿ ಮುಂಬೈಗೆ ಭೇಟಿ ನೀಡಿ ಭಾರತೀಯ ರಾಜಕೀಯ ವರ್ಗದ ನಡುವಿನ ಐಕ್ಯತೆಯನ್ನ ಪ್ರದರ್ಶಿಸೋಕೆ ಆ ದಿನ ರಾಷ್ಟ್ರವನ್ನುದ್ದೇಶಿಸಿ ಮಾತನಾಡುವಂತೆ ಸೂಚನೆಯನ್ನ ನೀಡಿದ್ರು. ಆದ್ರೆ ಆ ಜಂಟಿ ಭೇಟಿ ಎಂದಿಗೂ ನಡೀಲಿಲ್ಲ. ಪ್ರಧಾನಿಯವರು ನಾವು ಒಟ್ಟಿಗೆ ಮುಂಬೈಗೆ ಹೋಗ್ಬೇಕು ಅಂತ ಸೂಚನೆಯನ್ನ ನೀಡಿದ್ರು. ನನ್ನ ಪ್ರಯಾಣ ಯೋಜನೆಗಳನ್ನ ಮುಂದೂಡುತ್ತಾ ನಾನು ತಕ್ಷಣ ಒಪ್ಪಿಕೊಂಡೆ. ಆದ್ರೆ ಮಧ್ಯಾಹ್ನ ಕಮಾಂಡೋ ಕಾರ್ಯಾಚರಣೆಗಳು ಇನ್ನೂ ಮುಗಿದಿಲ್ಲದ ಕಾರಣ ಶುಕ್ರವಾರ ಅಂದ್ರೆ ನವೆಂಬರ್ ಇಪ್ಪತ್ತೆಂಟರಂದು ಹೋಗುವುದು ಉತ್ತಮ ಅಂತ ನನಗೆ ತಿಳಿಸಲಾಯಿತು ಅಂತ ಅಡ್ವಾಣಿ ತಮ್ಮ ಹೇಳಿಕೆಯಲ್ಲಿ ವಿವರಿಸಿ ವಿಫಲವಾದ ಭೇಟಿಯ ಹೊಣೆಯನ್ನ ಸಿಂಗ್ ಮೇಲೇನೆ ಹೊರಿಸಿದ್ರು. ಆದ್ರೆ ಇಡೀ ದಾಳಿಯನ್ನ ತಮ್ಮ ಚುನಾವಣಾ ಪ್ರಚಾರಕ್ಕಾಗಿ ಬಿಜೆಪಿ ಬಳಸಿಕೊಂಡು ಪತ್ರಿಕೆಗಳಿಗೆ ಜಾಹೀರಾತುಗಳನ್ನ ನೀಡಿರುವಾಗ ಮನಮೋಹನ್ ಸಿಂಗ್ ಅಡ್ವಾಣಿಯನ್ನ ತಮ್ಮೊಂದಿಗೆ ಕರೆದುಕೊಂಡು ಹೋಗೋಕೆ ಹೇಗೆ ಸಾಧ್ಯ? ಮುಂಬೈ ದಾಳಿಯಾಗಿ ಹತ್ತು ವರ್ಷಗಳಾದ ಮೇಲೆ ಮಿಂಟ್ ಮಾಧ್ಯಮ ಒಂದು ವರದಿಯನ್ನ ಮಾಡಿತ್ತು. ಆಗ ದಾಳಿಯ ಸಂದರ್ಭದಲ್ಲಿ ಬಿಜೆಪಿ ಯೂಟರ್ನ್ ಹೊಡೆದ ಬಗ್ಗೆ ಕೇಳಿದಾಗ ಬಿಜೆಪಿ ನಾಯಕರೊಬ್ಬರು ಅಡ್ವಾಣಿಜಿ ಸೇರಿದಂತೆ ನಮ್ಮ ಯಾವುದೇ ಹಿರಿಯ ನಾಯಕರು ಇಷ್ಟು ಬೇಗ ಮುಂಬೈಗೆ ಬಂದು ಇಲ್ಲಿರೋ ಇಲ್ಲಿಯೇ ಸ್ಥಾನಮಾನ ಪಡಿಬೇಕು ಅಂತ ಬಯಸ್ಲಿಲ್ಲ. ಅವರು ಅದನ್ನ ದೆಹಲಿಯಲ್ಲೇ ಮಾಡಿದ್ರು. ಆದ್ರೆ ಮುಂಬೈನಲ್ಲಿ ಯಾರನ್ನಾದ್ರೂ ನೋಡ್ಬೇಕಾಗಿತ್ತು. ಹಾಗಾಗಿ ಗೋಪಿನಾಥ್ ಮುಂಡೆ ಅವರು ಮೋದಿಜಿ ಅವರನ್ನ ಸಂಪರ್ಕ ಮಾಡಿದ್ರು, ಅವರು ಬರೋದಕ್ಕೆ ಒಪ್ಕೊಂಡ್ರು ಅಂತ ಹೇಳಿರೋದು ಮಿಂಟ್ ಮಾಧ್ಯಮದಲ್ಲೂ ವರದಿಯಾಗಿದೆ. ಎರಡ್ ಸಾವಿರದ ಎಂಟರ ದಾಳಿಯನ್ನ ಮೋದಿಜಿ ತಮ್ಮ ಪ್ರಧಾನಿಯಾಗುವ ಕನಸಿಗೆ ಒಂದು ಕೆಟಲಿಸ್ಟ್ ಆಗಿ ಬಳಸ್ಕೊಂಡ್ರು ಅನ್ನೋದು ಇದರಿಂದ ಮತ್ತೊಮ್ಮೆ ಸಾಬೀತಾಯ್ತು. ಇನ್ನು ರಾಜಸ್ಥಾನದಲ್ಲಿ ಇದೇ ಬಿಜೆಪಿ ಮುಂಬೈ ದಾಳಿಯನ್ನ ಬಳಸ್ಕೊಂಡು ಮತಗಳನ್ನ ಗಳಿಸೋಕೆ ಪ್ರಯತ್ನ ಮಾಡಿತ್ತು. ನವೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಎಂಟರಂದು ಇಂಡಿಯಾ ಟುಡೇನಲ್ಲಿ ಪ್ರಕಟವಾದ ವರದಿಯಂತೆ ಕೇಂದ್ರ ಸರ್ಕಾರದ ಭಯೋತ್ಪಾದಕ ದಾಳಿಗಳನ್ನ ತಡೆಯುವಲ್ಲಿ ಅಸಮರ್ಥತೆಯನ್ನ ಪ್ರತಿಭಟಿಸಲು ರಾಜ್ಯದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಯೋತ್ಪಾದನೆಯ ಪ್ರತಿಕೃತಿಗಳನ್ನ ಸುಡುವಂತಹ ಪಕ್ಷದ ಯೋಜನೆಗಳನ್ನ ಬಿಜೆಪಿ ಹಾಕಿಕೊಂಡಿತ್ತು. ಭಯೋತ್ಪಾದಕ ದಾಳಿಗಳನ್ನ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಪರವಾದ ನಿಲುವಿಗೆ ಜೋಡಿಸೋದಕ್ಕೆ ಸಂಘಟಿತ ಪ್ರಯತ್ನವೂ ನಡೆದಿತ್ತು. ಉದಾಹರಣೆಗೆ ನವೆಂಬರ್ ಇಪ್ಪತ್ತೊಂಬತ್ತರ ಇಂಡಿಯಾ ಟುಡೇ ವರದಿಯು ರಾಜ್ಯದ ಹಿರಿಯ ಬಿಜೆಪಿ ನಾಯಕ ರಾಮದಾಸ್ ಅಗರ್ವಾಲ್ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಕಾಂಗ್ರೆಸ್ಗೆ ಓಲೈಸುವ ಇತಿಹಾಸ ಇದೆ, ಅವರು ಭಯೋತ್ಪಾದನೆಯ ಮೇಲೆ ಮೃದುವಾಗಿ ವರ್ತಿಸುವ ಮೂಲಕ ದೇಶವನ್ನ ಹಾಳು ಮಾಡ್ತಾ ಇದ್ದಾರೆ ಅಂತ ವರದಿಯನ್ನ ಮಾಡಿತ್ತು. ಮುಂಬೈ ದಾಳಿಯ ದುರಂತವನ್ನ ಮತಗಳಾಗಿ ಪರಿವರ್ತಿಸೋಕೆ ಅಂತ ಮೋದಿ, ಅಡ್ವಾಣಿ ಮತ್ತು ಬಿಜೆಪಿ ಪ್ರಯತ್ನಿಸಿದ ರೀತಿಗೆ ಹೋಲಿಸಿದ್ರೆ ಪುಲ್ವಾಮಾ ದಾಳಿಯ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಸರ್ಕಾರದೊಂದಿಗೆ ಹೆಚ್ಚಿನ ಮಟ್ಟದ ಒಗ್ಗಟ್ಟನ್ನ ಪ್ರದರ್ಶಿಸಿದ್ವು. ಆದ್ರೆ Pahalgam ಉಗ್ರರ ದಾಳಿಯ ಸಂದರ್ಭದಲ್ಲಿ ಕಾನ್ಪುರ ಭೇಟಿಯನ್ನ ರದ್ದು ಮಾಡಿದ ನರೇಂದ್ರ ಮೋದಿ ಅವರು ಬಿಹಾರಕ್ಕೆ ಹೋಗಿ ಭಾಷಣ ಮಾಡಿದ್ದು, ಸಾರ್ವಜನಿಕ ರ್ಯಾಲಿ ಮಾಡಿದ್ರು ವಿಚಿತ್ರವಾಗಿದೆ. ಆದ್ರೂ ಅದು ಕೂಡ ದಾಳಿಯ ಬಗ್ಗೆ ಯಾವುದೇ ಅಧಿಕೃತ ಪತ್ರಿಕಾಗೋಷ್ಠಿಯನ್ನು ನಡೆಸದೆ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದು. ಇದು ಮೋದಿಜಿಯವರು ದೇಶದ ಜನರಿಗೆ ಅವರ ರಕ್ಷಣೆಗೆ ಮಹತ್ವ ಕೊಡ್ತಾರೋ ಅಥವಾ ಅಧಿಕಾರಕ್ಕೆ, ಚುನಾವಣೆಗೆ, ಪ್ರಚಾರಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಾರೋ ಅನ್ನೋ ವಿಚಾರವನ್ನ ದೇಶದ ಜನರಿಗೆ ಸ್ಪಷ್ಟಪಡಿಸುವ ವಿಷಯ ಆಗಿದೆ. ಇನ್ನಾದ್ರೂ ಪ್ರಧಾನಿ ಮೋದಿ ಅವರು ದೇಶದ ಆಂತರಿಕ ಭದ್ರತೆಯನ್ನ ಗಮನ ಹರಿಸ್ತಾರ, ಇದರಿಂದ ಅಮಾಯಕ ಜೀವಿಗಳ ಸಾವು ನಿಲ್ಲುತ್ತಾ ಅನ್ನೋದನ್ನ ಕಾಯ್ದು ನೋಡ್ಬೇಕಿದೆ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV.